ನಮ್ಮ ಉಲ್ಲಾಸನ ಉಲ್ಲಾಸ
ಏರ್ಪಡ ಮಾಡ್ಕೊಂಡು ಬಂದ್ಬಿಟ್ಟು ಅವನು ಅವನು
ನಾವು ಸಂಬಂಧ ಬೆಳೆಸಿದ್ದು ಆ ದೃಷ್ಟಿಯನ್ನು ಇಟ್ಟುಕೊಂಡು ಮುಖ್ಯವಾಗಿ. ಯಾಕೆಂತೇಳಿದರೆ ನಾನು ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಆಗಿರುವಾಗ ನಾನೇ ಪ್ರಸ್ತಾಪ ಮಾಡಿ ಉಲ್ಲಾಸ್ ಕಜ್ಜೋಡಿಯನ್ನು ಒಂದು ಪರಿಚಯಿಸಿದಂಥ ಹೊಣೆಯನ್ನು ನಾನು ಹೊತ್ತುಕೊಂಡಿದ್ದೆ. ಅದನ್ನು ನನಗೆ ಸಾಧ್ಯವಾದ ಮಟ್ಟಿಗೆ ಸಾಧ್ಯವಾದ ಮಟ್ಟಿಗೆ ನಾನು ನಿಭಾಯಿಸಿದ್ದೇನೆ ಅಂತ ಭಾವಿಸ್ತೇನೆ. ಅಲ್ಲಿಂದ ನಮ್ಮಿಬ್ಬರ ಒಂದು ಸ್ನೇಹ ಸ್ನೇಹ ಅಂತ ಹೇಳಿದರೆ ನನಗೆ ಹತ್ರ ಹತ್ರ ಎಂಬತ್ತು ವರ್ಷ ಆಗ್ತಾ ಬಂದಿದೆ ಈಗ. ಅವನು ಈಗ ಎಳಪ್ರಾಯದಲ್ಲಿದ್ದಾನೆ. ನಮಗೆ ಈಗ ತಾನೇ ಹೇಳಿದಂತೆ ಆ ಒಂದು ಸಂಬಂಧದ ಸ್ನೇಹ, ಆ ಆ ಒಂದು ಸಂಬಂಧದ ಸ್ನೇಹ, ಈ birds of same feather flock together ಅಂತ ಹೇಳ್ತಾರೆ. ಒಂದು ಸಮಾನ ಮನಸ್ಕತೆ, ಸಮಾನ ಇಚ್ಛೆ, ಸಮಾನ ಅಭಿರುಚಿ ಇದ್ದರೆ ಅಲ್ಲಿ ಸ್ನೇಹ ಬೆಳೀತದೆ. ಹಾಗೆ ನಮಗೆ ಸ್ನೇಹ ಬೆಳೀತದೆ. ನನ್ನ ಈ ಫೋನಿನ ವಾಟ್ಸಪ್ಪನ್ನು ನೀವು ನೋಡಿದರೆ ಅಥವಾ ಉಲ್ಲಾಸನ ಫೋನಿನ ವಾಟ್ಸಪ್ಪನ್ನು ನೋಡಿದರೆ ನಿಮಗೆ ಸಿಗ್ತದೆ. ಈಗ ಅದೇ ಒಂದು ಕವನ ಗ್ರಂಥ. ನಮ್ಮದು ಆ ಫೋನ್ನಲ್ಲಿ ಇಂಥ ಒಂದು ಪರಿಚಯ ನಡೀತಾ ಇದೆ. ಇದನ್ನು ನನ್ನ ಹೆಗ್ಗಳಿಕೆ ಅಂತ ಹೇಳುವುದಿಲ್ಲ. ಸಮಾಜದಲ್ಲಿ ಏನು ಒಳಿತುಂಟು ಅದನ್ನು ಹುಡುಕಿ ಅದನ್ನು ಹಾಗೆ ಮುಂದುವರಿಸಿಕೊಂಡು ಹೋಗಬೇಕು ಎನ್ನುವಂತಹ ಭಾವನೆ, ನಿನಾದೆಯನ್ನು ಇಟ್ಟುಕೊಂಡವ. ಅದರಲ್ಲಿ ಅವನನ್ನು ಗಟ್ಟಿ ಇಟ್ಕೊಂಡು. ಯಾಕೆಂತ ಹೇಳಿದರೆ ನಮಗೆಲ್ಲ ಗೊತ್ತಿರ್ಬೋದು, ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಬಹುಶಃ ಕಾನೂರು ಸುಬ್ರಹ್ಮಣ್ಯ ಹೆಗಡೆ ಅಂತ ಕಾಣ್ತದೆ, ಬಾಲ್ಯದ ಬಗ್ಗೆ ಅವರು ಬರೀತಾರೆ. ಆ ಕಾಲ ಒಂದಿತ್ತು ದಿವ್ಯ ತಾನಾಗಿತ್ತು, ಆ ಕಾಲ ಒಂದಿತ್ತು ದಿವ್ಯ ತಾನಾಗಿತ್ತು ಬಾಲ್ಯವಾಗಿತ್ತು. ಈ ಬಾಲ್ಯ ಅಂತ ಹೇಳಿದ್ರೆ ಬಹಳ ಶ್ರೇಷ್ಠವಾದ ದಿವ್ಯವಾದ. ಇದನ್ನು ಹೇಳುವಂಥ ಸಂದರ್ಭದಲ್ಲಿ ಕೆಲವರಿಗೆ ಮುಜುಗರ ಆಗುವುದು. ಸ್ವತಃ ಉಲ್ಲಾಸನೇ ಅದನ್ನು ತನ್ನ ಕೃತಿಯಲ್ಲಿ ನನ್ನ ಮಾತು ಎಂಬುದನ್ನು ಹೇಳಿದ್ದಾನೆ. ಉಳಿದ ಮಕ್ಕಳು ಬಾಲ್ಯದಲ್ಲಿ ಹೇಗಿರ್ತಾರೋ ಹಾಗೆ ಇರಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ವಿಶೇಷ ಚೇತನ ಆತ, ಆದ್ದರಿಂದ ಆಗಲಿಲ್ಲ. ಆದ ಕಾರಣ ಕೆಲವೊಂದು ತೊಂದರೆಗಳು ಆಗಿದೆ. ಇಲ್ಲ, ತೊಂದರೆ ಆಗಲಿಲ್ಲ. ಯಾಕೆಂತೇಳಿದರೆ ನಾನು ಈಗಾಗಲೇ ಹೇಳಿದಂತೆ ಈ ಉಲ್ಲಾಸನ ಉಲ್ಲಾಸವನ್ನು ನಾವೆಲ್ಲರೂ ಅನುಕರಿಸಬೇಕು.
ಅವನಲ್ಲಿ ಆ ವಿಕಲಚೇತನತೆ ಇದ್ದರೂ ಕೂಡ ಚೇತನ ಇದ್ದರೂ ಕೂಡ ಅವನ ಅಪ್ಪ ಅಮ್ಮ ಹಾಗೆ ಸ್ವತಃ ಉಲ್ಲಾಸ ಬಹಳ ಆಸಕ್ತಿಯಿಂದ ಇದ್ದು ತನ್ನ ವಿದ್ಯಾಭ್ಯಾಸ, ಈಗಿನ ಮಟ್ಟಿಗೆ ಅದು ದೊಡ್ಡ ವಿದ್ಯಾಭ್ಯಾಸ ಅಲ್ಲ, ಆದರೂ ಕೂಡ ಪ್ರಾಥಮಿಕ ಶಾಲೆ ಹರಿಹರ ಪುರದಲ್ಲಿ, ಪ್ರೌಢಶಾಲೆ ಅಲ್ಲಿ ಒಂದಿತ್ತು ಹರಿಹರ ಪುರದಲ್ಲಿ. ಅವನ ಪುಣ್ಯ ಅಂತ ಹೇಳ್ತೇನೆ ನಾನು. ಪಿ ಯು ಸಿ ತರಗತಿಯಲ್ಲಿ ಪ್ರಾರಂಭ ಆಗಿ ನಾನು ಅಲ್ಲಿನ ಪಿ ಯು ಸಿಯನ್ನು ಸ್ಥಾಪನೆ ಮಾಡಿದಂತಹ ಸ್ಥಾಪಕ ಪ್ರಾಂಶುಪಾಲ ಅಲ್ಲಿ. ಅವನ ಪುಣ್ಯ ಯಾಕೆ ಅಂತ ಹೇಳಿದರೆ, ಕೆಲವು ವರ್ಷದ ನಂತರ ಅಲ್ಲಿ ಪಿ ಯು ಸಿ ಮುಚ್ಚಿ ಹೋಯಿತು. ಅವನಿಗೆ ಆ ಪಿ ಯು ಸಿ ಶಿಕ್ಷಣವನ್ನು ಪಡೆಯುವಂಥ ಸಭಾ ಮರ್ಯಾದೆಗೆ ನಾನು ಅವರು ಇವರು ಅಂತ ಬಹುವಚನದಲ್ಲಿ ಮಾತಾಡಿಸಬೇಕು ಅಂತ ಯಾರಾದರೂ ಭಾವಿಸಿ ತಿಳ್ಕೋಬೇಡಿ. ಆತ್ಮೀಯತೆಯಿಂದ ಅವರು ಇವರು ಅಂತ ಹೇಳ್ತೇನೆ ನಾನು. ಈ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪಿ ಯು ಶಿಕ್ಷಣ ಇದನ್ನು ಹರಿಹರ ಪುರತರ್ಕದಲ್ಲಿ ಆತ ಮುಗಿಸಿದ್ದಾನೆ. ಮುಂದೆ ಅವನಿಗೆ ಓದಲಿಕ್ಕಾಗಲಿಲ್ಲ. ಆದರೆ ಅನೌಪಚಾರಿಕವಾದಂತಹ ಶಿಕ್ಷಣ ಅವನು ಪಡ್ಕೊಂಡೇ ಇದ್ದ. ಅದಕ್ಕೆ ಕಾರಣ ಆದ ಒಂದು ಅವನು ತನ್ನ ಮಾತಿನಲ್ಲಿ ಆತ ಸ್ಮರಿಸಿಕೊಳ್ತಾನೆ. ಅದರ ಬಗ್ಗೆ ಒಂದು ಮಾತು ಮುಂದೆ ಹೇಳ್ತೇನೆ. ಇಲ್ಲಿ ದಿವ್ಯಾ ಸುಜನ್ ಗುಡ್ಡಮನೆ ಒಂದು ಕಂಪ್ಯೂಟರ್ ಕೇಂದ್ರ ಇದೆ. ಆ ಕಂಪ್ಯೂಟರ್ ಕೇಂದ್ರದ ಸಂಪರ್ಕವನ್ನು ಹೊಂದಿ ಆತ ಬಹಳಷ್ಟು ಶಿಕ್ಷಣವನ್ನು ಪಡೀತಾನೆ. ಈಗಲೂ ಕೂಡ ಕಲಿತಾ ಇರ್ತಾನೆ. ಹಾಗೆ ಅದೇ ಸಂದರ್ಭದಲ್ಲಿ ನಮ್ಮ Amara Suddiಯ ದನಿಗಳು, ಸಂಪಾದಕರು ಮುರಳೀಧರ ಅಡ್ಡಂಪಾರೆ ಅವರು ಇಲ್ಲಿದ್ದಾರೆ. ಅವರು ಅವನಿಗೆ ಒಂದು ಉದ್ಯೋಗವನ್ನು ಕೊಟ್ಟಿದ್ದಾರೆ ಆ ಪತ್ರಿಕೆಯಲ್ಲಿ ವರದಿಗಾರ ಉದ್ಯೋಗ. ಇದು ಈತನ ಬೆಳವಣಿಗೆಗೆ ಬಹಳಷ್ಟು ಸಹಾಯ. ಹಾಗೆ ನಮ್ಮ ಹಾಗೆ ಕೆಲವರು ಅವನೊಟ್ಟಿಗೆ ಸಂಪರ್ಕ ಇದ್ದು ಅವರ ಸಂಪರ್ಕದಿಂದಲೂ ಕೂಡ ಆತ ಒಂದು ಅಂತಹ ಒಂದು ಅನೌಪಚಾರಿಕವಾದಂತಹ ಶಿಕ್ಷಣವನ್ನು ಪಡೆದಿದ್ದಾನೆ. ಆದ್ದರಿಂದ ಆತ ಮುಂದೆ ಹೋಗ್ತಾನೆ. ಇವನ ವ್ಯಕ್ತಿ ಪರಿಚಯದ ಬಗ್ಗೆ ದೊಡ್ಡ ಹೇಳುವಷ್ಟು ಪರಿಚಯ ಅಲ್ಲಿ ವಿಷಯ ಇಲ್ಲ. ಆದರೂ ಕೂಡ ಅವನಿಗೆ ಬೆನ್ನೆಲುಬಾಗಿ ನಿಂತವರು, ತನ್ನ ಈ ಅಂಗವೈಕಲ್ಯತೆಯನ್ನು ಮರೆಮಾಚಿ ಬೆನ್ನೆಲುಬಾಗಿ ನಿಂತವರು ಅವನ ಅಪ್ಪ ಪ್ರಭಾಕರ್ ಕಜ್ಜೋಡಿಯವರು, ಅಮ್ಮ ಪ್ರಭಾವತಿ ಕಜ್ಜೋಡಿಯವರು, ಹಾಗೆ ಒಬ್ಬರು ಸಣ್ಣ ತಂಗಿದ್ದಾರೆ. ಹಾಗೆ ಇವರದು ಚಿಕ್ಕವಾದ ಚೊಕ್ಕವಾದ ಸಂಸಾರ. ಅಪ್ಪ ಪ್ರಭಾಕರ್ ಕಜ್ಜೋಡಿ, ಅಮ್ಮ ಪ್ರಭಾವತಿ ಕಜ್ಜೋಡಿ, ಹಾಗೆ ತಂಗಿ ಮೇಘನ ಉಲ್ಲಾಸ.
ಇಂಥ ಒಂದು ಸಣ್ಣ ಸಂಸಾರವನ್ನು ಅವರು ಹೊಂದಿದ್ದಾರೆ. ಕಜ್ಜೋಡಿ ಮನೆತನ, ಇದು ತಮಗೆಲ್ಲ ಗೊತ್ತಿರ್ಬೋದು, ಇಲ್ಲಿ ಅಡ್ಕಾರ ಇದೆ. ಅಡ್ಕಾರಿನ ಮೂಲದ ಕಜ್ಜೋಡಿ ಮನೆತನ ಅದು. ಒಂದು ಕಾಲದಲ್ಲಿ ನಮ್ಮ ಸುಳ್ಯ ತಾಲೂಕು, ಕ್ಷಮಿಸಬೇಕು, ಆಗ ಪುತ್ತೂರು ತಾಲೂಕು, ನಂತರ ಸುಳ್ಯ ತಾಲೂಕಿನಲ್ಲಿ ಬಹಳ ಪ್ರಸಿದ್ಧವಾದಂಥ ಮನೆತನ ಅದು ಕಜ್ಜೋಡಿ ಮನೆತನ. ಅದರಲ್ಲಿ ಅವನು ಜನಿಸಿದ್ದಾನೆ. ಇದು ಒಬ್ಬ ಹೇಗೆ ಜನಿಸ್ತಾನೆ, ಹೇಗೆ ಮರಣವನ್ನು ಹೊಂದ್ತಾನೆ, ಇದೆರಡನ್ನು ಕೂಡ ನಮಗೆ ಹೇಳಲಿಕ್ಕೆ ಅಂತ ಒಂದು ಇದರಿಂದ ಹೊಂದಿದರೂ ಕೂಡ ಉತ್ತಮ ಸಂಸ್ಕಾರವನ್ನು ಹೊಂದಿದಂತಹ ಒಬ್ಬ ವಿದ್ಯಾವಂತನಾಗಿ ಒಂದು ಕೃತಿಯನ್ನು ರಚಿಸಿ ಇಲ್ಲಿ ಬಿಡುಗಡೆ ಮಾಡಬೇಕು ಅಂತ ಅವನು ಬಯಸಿದ್ದಾನೆ. ಈ ಕೃತಿಯನ್ನು ರಚಿಸಿದ ಮೇಲೆ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಆ, ಮೊತ್ತ ಮೊದಲಿಗೆ ಸಂಪರ್ಕಿಸಿದ್ದು ನನ್ನನ್ನು. ಹೇಗೆ ಇದನ್ನು ಮಾಡೋದು ಎತ್ತದು ಅಂತೇಳಿ. ಹಾಗೆ ನಾನು ಶ್ರೀಮಾನ್ ಬಾಬುಗೌಡರನ್ನು ಮತ್ತು ಶ್ರೀಮತಿ ಚಂದ್ರಾವತಿ ಭಟ್ಟ ಇವರನ್ನು ಸಂಪರ್ಕಿಸಿ ಇಂಥ ಒಂದು ಅವಕಾಶವನ್ನು ಇಲ್ಲಿ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಆದ್ದರಿಂದ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಸಂಧ್ಯಾರಶ್ಮಿ ಹಾಗೆ ಸುಳ್ಯ ತಾಲೂಕು ಸಾಹಿತ್ಯ ಪರಿಷತ್ತು, ಸುಳ್ಯ ಹೋಬಳಿ ಘಟಕ ಇವರಿಗೆ ಉಲ್ಲಾಸನ ಪರವಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಇನ್ನು ವ್ಯಕ್ತಿತ್ವದ ಬಗ್ಗೆ ಒಂದು ಎರಡು ಮಾತು. ನಮ್ಮ ಚಂದ್ರಾವತಿ ಭಂಡಾರ್ಕ ಅವರು ಮೊದಲೇ ಅಪ್ಪಣೆ ಕೊಡಿಸಿದ್ದಾರೆ, ಬಹಳ ಚುರುಕಾಗಿ ಮುಗಿಸಬೇಕು, ಮುಂದೆ ಕಾರ್ಯಕ್ರಮ ಇದೆ ಎಂಬುದಾಗಿ. ಆದ್ದರಿಂದ ಹೆಚ್ಚು ಮುಂದುವರಿಸಲಿಕ್ಕೆ ನಾನು ಬಯಸುವುದಿಲ್ಲ. ಚುರುಕಾಗಿ ನಂಬರ್ ಒನ್, ಅವನ ಹೆಸರೇ ಸೂಚಿಸ್ತದೆ. ಆಗಲೇ ನಾನು ಉಲ್ಲೇಖಿಸಿದ ಹಾಗೆ ಉಲ್ಲಾಸಮಯ ಜೀವನವನ್ನು ನಡೆಸುವವನು ಅವನಲ್ಲಿರುವಂಥ ಈ ಮನಸ್ಸು ಅಥವಾ ಆ ಜೀವಿಸಬೇಕು, ಅಥವಾ ಜೀವಿಸುವುದು ಮಾತ್ರ ಅಲ್ಲ, ಜೀವನವನ್ನು ನಡೆಸಬೇಕು. ಜೀವಿಸುವುದಕ್ಕೂ ಜೀವನ ವ್ಯತ್ಯಾಸ ಇದೆ. ನಡೆಸಬೇಕು ಎನ್ನುವಂತಹ ಒಂದು ಹುಮ್ಮಸ್ಸು ಇದು ಆತನ ವ್ಯಕ್ತಿತ್ವದಲ್ಲಿ ಕಂಡುಬರುವಂತಹ ಒಂದು ಬಹಳ ಪ್ರಾಮುಖ್ಯವಾದಂತಹ ಅಂಶ. ಒಂದು ಹಕ್ಕಿ ಒಂದು ಸಣ್ಣ ಗೆಲ್ಲಿನಲ್ಲಿ ಕೂತ್ಕೊಂಡಿತ್ತು. ಯಾರೋ ಕೇಳಿದ್ರಂತೆ ಹಕ್ಕಿ ಹತ್ರ, ನಿನಗೆ ಹೆದರಿಕೆ ಆಗುವುದಿಲ್ಲ ಆ ಗೆಲ್ಲಿನಲ್ಲಿ ಕೂತ್ಕೊಳ್ಳಿ? ಆಗ ಹಕ್ಕಿ ಹೇಳ್ತದಂತೆ, ನಾನು ಗೆಲ್ಲಿನ ಧೈರ್ಯದಿಂದ ಕೂತದ್ದಲ್ಲ, ನನ್ನ ರೆಕ್ಕೆಯ ಬಲದಿಂದ ನಾನು ಕೂತದ್ದು. ಅದು ಮಾತ್ರ ಅಲ್ಲ, ನನ್ನನ್ನು ನನ್ನ ರೆಕ್ಕೆಯನ್ನು ಸೃಷ್ಟಿಸಿದಂಥ ಭಗವಂತ ಇದ್ದಾನೆ, ಅವನ ಧೈರ್ಯದಿಂದ ನಾನು ಇರುವುದು. ಓ, ಈ ಗೆಲ್ಲಿನ ಬಲ ಅಲ್ಲ ಅಂತ ಹಕ್ಕಿ ಹೇಳ್ತದೆ. ಅಂತ ಒಂದು ಮನೋಸ್ಥೈರ್ಯವನ್ನು, ಮನೋಲ್ಲಾಸವನ್ನು ಹೊಂದಿದಂತಹ ವ್ಯಕ್ತಿ ಉಲ್ಲಾಸ. ಇದು ನಾನು ಹೊಗಳಲಿಕ್ಕೆ ಹೇಳುವುದಲ್ಲ, ಇದ್ದದ್ದನ್ನೇ ಹೇಳುವಂಥದ್ದು. ಇದಕ್ಕೆ ನಾನಾಗಲೇ ಹೇಳಿದ ಹಾಗೆ ಸಮಾಜದಲ್ಲಿ ನಾವು ಒಳ್ಳೆಯದನ್ನು ಏನು ಕಾಣ್ತೇವೋ ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಪ್ರಯತ್ನಿಸಬೇಕು ಎಂಬುದಾಗಿ. ಅದೇ ರೀತಿಯಲ್ಲಿ ಅಂತಹ ಒಂದು ಗುಣವನ್ನು ನಾವು ಬೆಳೆಸಿಕೊಳ್ಬೇಕು ಎನ್ನುವಂಥ ಒಂದು ಉದಾಹರಣೆಯನ್ನು ಇಲ್ಲಿ ಕೊಡ್ತೇನೆ. ಹಾಗೆ ಇನ್ನೊಂದು ಬಹಳ ಪ್ರಾಮುಖ್ಯವಾದಂಥ ಅಂಶ, ನೀವು ಅವನ ಪುಸ್ತಕವನ್ನು ಪ್ರತಿಯೊಬ್ಬರು ಕೂಡ ಕೊಂಡುಕೊಳ್ಬೇಕು, ಅದನ್ನು ಓದಬೇಕು. ಅದರಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಅವನ ತಂದೆ ತಾಯಿಯಿಂದ ಹಿಡಿದು ವಿದ್ಯೆ ಕಲಿಸಿದಂತಹ ಗುರುಗಳು, ಸಂಪರ್ಕ ಹೊಂದಿದಂತಹ ನಮ್ಮಂಥವರನ್ನು, ಅದೇ ಆಗ ಹೇಳಿದ ಹಾಗೆ ಅವನಿಗೆ ಕಂಪ್ಯೂಟರ್ ಶಿಕ್ಷಣವನ್ನು ಕಲಿಸಿದಂತಹ ದಿವ್ಯ ಸುಜನ ಮನೆಯವರನ್ನು, ಉದ್ಯೋಗವನ್ನು ಕೊಟ್ಟಂತಹ ಧನಪಾರೆ, ಹಾಗೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬರನ್ನು ಕೂಡ ಆತ ಸ್ಮರಿಸಿಕೊಳ್ತಾನೆ. ಇದು ಅವನಲ್ಲಿ ಕಾಣುವಂತಹ ಒಂದು ಒಳ್ಳೆಯ ಗುಣ. ಆ, ಈಗಲೇ ಹೇಳಿದ ಹಾಗೆ ಹೆಚ್ಚು ಸಮಯ ತಗೊಳ್ಳಿಕ್ಕೆ ನಾನು ಬಯಸುವುದಿಲ್ಲ. ಪ್ರಸಿದ್ಧ ಸಾಹಿತಿಗಳ ಕೃತಿ ಪರಿಚಯ ಆಗಲಿಕ್ಕುಂಟು, ಅದನ್ನು ಕೇಳುವಂತಹ ಮನಸ್ಸಿನಲ್ಲಿ ನೀವಿದ್ದೀರಿ, ಆದ್ದರಿಂದ ನಾನು ಮಾತಾಡಲಿಕ್ಕೆ ಬಯಸುವುದಿಲ್ಲ. ಮತ್ತೊಮ್ಮೆ ಇಂತಹ ಒಂದು ಅವಕಾಶವನ್ನು ನೀವು ಒದಗಿಸಿಕೊಟ್ಟಿದ್ದೀರಿ, ಅದಕ್ಕೆ ಬೇಕಾಗಿ ಉಲ್ಲಾಸನ ಪರವಾಗಿ ತಮಗೆಲ್ಲರಿಗೂ ಕೃತಜ್ಞತೆ ಅರ್ಪಿಸ್ತೇನೆ. ಇನ್ನೊಂದು ವಿನಂತಿ ಉಂಟು. ಅವನ ಜೀವನಯಾನ ಪುಸ್ತಕ ನನಗನ್ನು ಅವನು ಕೊಟ್ಟ ಕೂಡಲೇ ಓದಿದ್ದೇನೆ. ಓದಿದ್ದು ಮಾತ್ರ ಅಲ್ಲ, ಕೇಳಿದ್ದಾನೆ ಅವ. ಅದೇ ವಾಟ್ಸಾಪ್ಸಿದ್ದಾನೆ, ಕೇಳೋದಲ್ಲ. ಫೋನಲ್ಲಿ ಬಹುಶಃ ನಾವು ಇಷ್ಟವರೆಗೆ ಒಮ್ಮೆ ಮಾತಾಡಿದ್ದೇವೆ, ಇಲ್ಲದಿದ್ದರೆ ಮತ್ತೆ ಇದೆ ವಾಟ್ಸಾಪ್ನಲ್ಲಿ ನಮ್ಮ ಸಂಭಾಷಣೆ. ಅದರಲ್ಲಿ ಹೇಗೆ ಉಂಟು ಅಂತ ಕೇಳಿದ್ದಾನೆ. ಇದ್ದದನ್ನು ಇದ್ದ ಹಾಗೆ ಹೇಳಿದ್ದೇನೆ ನಾನು. ಒಳ್ಳೆಯ ಪುಸ್ತಕ, ಒಳ್ಳೆಯ ಪುಸ್ತಕ ಅಂತ ಹೇಳಿದರೆ ಬಹುಶಃ ನಾವು ಪ್ರಬುದ್ಧರಿಗೆ ಸ್ವಲ್ಪ ಸ್ವಲ್ಪ ಬಾಲಿಶ ಕೆಲವೊಂದು ಅಂಶಗಳು ಕಾಣಬಹುದು. ನಮ್ಮ ರಾಷ್ಟ್ರಕವಿ ಕುವೆಂಪುರವರಾಗಲಿ, ಡಾಕ್ಟರ್ ಶಿವರಾಮ ಕಾರಂತರವರಾಗಲಿ, ಅವರ ಮೊದಲ ಕೃತಿ ನೋಡಿದರೆ ಸಾಮಾನ್ಯ ಹೀಗೆ ಇರ್ತದೆ ಮೊದಲ ಕೃತಿ, ಮತ್ತೆ ಅದು ಮುಂದೆ ಬೆಳವಣಿಗೆ ಆಗ್ತದೆ, ವಿಕಾಸ ಆಗ್ತದೆ. ಹಾಗೆ ಇನ್ನು ಮುಂದೆ ಕೂಡ ಅವನಿಗೆ ವಿಕಾಸ ಆಗಲಿಕ್ಕೆ ಅವಕಾಶ ಇದೆ. ಅವನಿಗೆ ಒಂದು ಪ್ರೋತ್ಸಾಹವನ್ನು ಮಾಡುವ ಜೀವನಯಾನ ಪುಸ್ತಕದ ಮುಖ ಬೆಲೆ ನೂರು ರೂಪಾಯಿ. ಇವತ್ತಿನ ಮಟ್ಟಿಗೆ ಅವನನ್ನು ಎಂಬತ್ತು ರೂಪಾಯಿಗೆ ಇಳಿಸಿ ಎಂಬತ್ತು ರೂಪಾಯಿಗೆ ಕೊಡುವಂತ ಇರಾದೆಯಲ್ಲಿದ್ದಾನೆ. ದಯಮಾಡಿ ತಾವೆಲ್ಲರೂ ಕೂಡ ಆ ಪುಸ್ತಕವನ್ನು ತಗೊಳ್ಬೇಕು, ಅವನಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಎಂಬುದಾಗಿ ಹೇಳುತ್ತಾ ಅವನ ಕಡೆಯಿಂದ ಮತ್ತೊಮ್ಮೆ ನಮಗೆಲ್ಲರಿಗೂ ಕೂಡ ಇಂತಹ ಒಂದು ಅವಕಾಶವನ್ನು ನೀವು ಒದಗಿಸಿದ್ದೀರಿ. ಬಹಳ ಸುಂದರವಾದಂತಹ ಒಂದು ಕಾರ್ಯಕ್ರಮ, ಬಹಳ ಸುಂದರವಾದಂತಹ ಅವಕಾಶ. ಈ ಸುಂದರವಾದಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟ ನಮಗೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸ್ತಾ ವೈಯಕ್ತಿಕ ಕೃತಜ್ಞತೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಸುಮಾರು ಒಂದು ವರ್ಷದಿಂದ ಅವರು ಈ ಪುಸ್ತಕ ತಯಾರಿ ಬಗ್ಗೆ ಒದ್ದಾಡ್ತಾ ಇದ್ದಾರೆ, ನನಗೆ ಗೊತ್ತಿದ್ದ ಹಾಗೆ. ಈಗ ಆ ಪುಸ್ತಕ ಬಿಡುಗಡೆಯ ಒಂದು ಸುಸಂದರ್ಭ ಒದಗಿ ಬಂದಿದೆ. ಈಗ ಪುಸ್ತಕ ಬಿಡುಗಡೆಯ ಕ್ಷಣ, ಜೀವನಯಾನ ಪುಸ್ತಕ ಬಿಡುಗಡೆಯ ಕ್ಷಣ.
ಕವನ ಸಂಕಲನ ಒಂದು ವಿಶೇಷವಾದಂತಹ ಅರುವತ್ತು ಕವನಗಳನ್ನು ಒಳಗೊಂಡಂತಹ ಪದ್ಯಗಳಿಗೆ ಗದ್ಯದ ಸ್ಪರ್ಶ ಇರುವಂತಹ ಅಥವಾ ಪ್ರಾಸದ ಪ್ರಭಾವ ಇರುವಂತಹ ಒಂದು ಕವನ ಸಂಕಲನ. ನಾವು ಮಕ್ಕಳೇ ನೀವು ನೋಡಿದಾಗ ಯಾರೋ ಕೇಳಿದ್ರು, ನನ್ನ ಮನೆಯಲ್ಲಿ ಕೇಳಿದ್ರು, ಇದು ಪದ್ಯವೋ ಗದ್ಯವೋ ಅಂತ. ಆಗ ಹೇಳಿದೆ, ನೀವು ನವ್ಯ ಕವನವನ್ನು ಓದುವ ರೀತಿಯಲ್ಲಿ ಓದಿ ಅದನ್ನು ನಿಮಗೆ ಅದರ ಅರ್ಥ ಆಗ್ತದೆ ಚೆನ್ನಾಗಿ ಅಂತ ಹೇಳಿ. ಸಾಮಾನ್ಯವಾಗಿ ನವ್ಯ ಕವನವನ್ನು ಓದುವಾಗ ಆ ವಿಶೇಷವಾದಂತಹ ಆ ಸಂಗೀತಕ್ಕೆ ಅವಕಾಶ ಅಲ್ಲಿ ಇಲ್ಲ, ಆದರೆ ಅದು ಬಹಳ ಸಾಹಿತ್ಯಿಕವಾಗಿ ವಿಶೇಷವಾದಂತಹ ಒಲವನ್ನು ಹುಟ್ಟಿಸ್ತದೆ. ಆ ರೀತಿಯಲ್ಲಿ ಅದು ಓದಬಹುದಾದಂಥ ಪುಸ್ತಕ ಅಂತ ನಾನು ಅವರಿಗೆ ವಿವರಣೆ ಹೇಳಿದೆ. ಈ ಪುಸ್ತಕದಲ್ಲಿ ಆ ಪ್ರಾಮುಖ್ಯವಾಗಿ ಮೊದಲನೇ ಕಾಣುವಂಥದ್ದು ನಮ್ಮ ಆ ಅದರ ಮುನ್ನುಡಿ. ಶ್ರೀಮತಿ ಸಂಗೀತಾ ನಾಗರಾಜ್ ಅವರು ಮುನ್ನುಡಿ ಬರೆದ ಬಹಳ ಸೊಗಸಾದಂಥ ಮುನ್ನುಡಿ ಇದೆ. ಅದನ್ನು ಓದಿಕೊಂಡ್ರೆ ನೀವು ಕವನದ ಪೂರ್ಣ ಸಂಪೂರ್ಣ ಕವನ ಸಂಕಲನದ ಪೂರ್ಣ ಸಂಪೂರ್ಣವಾಗಿ ನಿಮಗೆ ಗೊತ್ತಾಗ್ತದೆ. ಹಾಗೆ ಆ ಅಂಕಣಕಾರ್ತಿ ಸಾಹಿತಿ ಚಂದ್ರಾವತಿ ಭಂಡಾರಕರ್ ಅವರಿಗೆ ಬೆನ್ನುಡಿ ಬರೆದಿದ್ದಾರೆ, ಅದು ಕೂಡ ಬಹಳ ಮಾರ್ಮಿಕವಾಗಿದೆ. ಆ ಈಗ ಈ ಕವನ ಸಂಕಲನದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದನ್ನು ಬರೆದವರು ನಾವೀಗಾಗಲೇ ಹೇಳಿದ ಹಾಗೆ, ಈಗ ಪರಿಚಯ ಮಾಡಿದ ಹಾಗೆ ಉಲ್ಲಾಸ್ ಕಜ್ಜೋಡಿಯವರು. ಅವರು ಆ ವಿಶೇಷ ಚೇತನ ಎಂಬ ಒಂದು ವಿಶೇಷವಾದಂಥ ಇದು ಇದೆ. ಇದು ಅವರಿಗೆ ಅನ್ವರ್ಥಕ ಕೂಡ. ಯಾಕಂದ್ರೆ ಸಾಮಾನ್ಯವಾಗಿ ವಿಶೇಷ ಚೇತನರು ಬಳಕೆಗೆ ಬರುವುದು ಬಹಳ ಕಡಿಮೆ, ಅದು ಬಹಳ ನಿಧಾನವಾಗಿ. ಆದರೆ ಇವರು ಇನ್ನೂ ಆ ಎಳೆಯ ವಯಸ್ಸಿನವರು ಉಲ್ಲಾಸರು. ಅವರ ತಂದೆ ತಾಯಿ ತಂದೆ ಇಲ್ಲಿದ್ದಾರೆ. ಪ್ರಭಾಕರ ಪ್ರಭಾವತಿಯವರ ಉಲ್ಲಾಸದ ಪ್ರಭೆ ಈ ಕವನಗಳಲ್ಲಿ ಮೂಡಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತೇನೆ. ಪ್ರಾಮುಖ್ಯವಾಗಿ ಆ ಜೀವನಾನುಭವದ ಬವಣೆ ಭಾವನೆಗಳ ಅನಾವರಣ ಇಲ್ಲಿ ಆಗ್ತದೆ. ಎಲ್ಲ ಕವಿತೆಗಳು ಕೂಡ ಒಂದು ಚಿಂತನೆಗೆ ಹಚ್ಚುವಂತಹ ವಿಶೇಷವಾದಂತಹ ಗುಣವನ್ನು ಹೊಂದಿವೆ. ಇದರಲ್ಲಿ ಮಾನವೀಯ ಮೌಲ್ಯಗಳ ಪ್ರತಿಪಾದನೆ ಇದೆ. ಬಹಳ ಒಳ್ಳೆಯ ರೀತಿಯಲ್ಲಿ ಅದರ ಪ್ರತಿಪಾದನೆ ಮಾಡಿದ್ದಾರೆ. ಕ್ಷಣಿಕ ಬದುಕಿನ ಹೂವಿಗಿರದ ಸ್ವಾರ್ಥ ಎಷ್ಟೋ ವರ್ಷ ಬದುಕುವ ಮನುಷ್ಯನಿಗೆ ಯಾಕೆ ಎಂಬ ಚಿಂತನೆಯನ್ನು ಅವರು ಹೇಳ್ತಾರೆ. ಅಂದ್ರೆ ಅದು ಕಾವ್ಯದ ಪ್ರಾಮುಖ್ಯವಾದಂತಹ ಲಕ್ಷಣ. ಯಾಕಂದ್ರೆ ಸ್ವಾರ್ಥ ಇತ್ಯಾದಿಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರುವಂಥದ್ದೇ. ಕ್ಷಣಿಕವಾದ ಹೂವಿಗಿರದಂತಹ ಆ ಸ್ವಾರ್ಥ ಅದು ಪರಮಾತ್ಮನಿಗೆ ಸಮರ್ಪಿಸುವಂಥದ್ದು ಅಥವಾ ಸಂತೋಷದಾಯಕವಾಗಿ ಉಪಯೋಗಿಸಲಿಕ್ಕೆ ಬರುವಂಥದ್ದು ಅಥವಾ ಹೂವನ್ನು ಅಂದವಾಗಿಡಲಿಕ್ಕೆ ಪ್ರಯತ್ನ ಪ್ರಯತ್ನಿಸುವಂಥದ್ದು. ಅಂತಹ ಸ್ವಾರ್ಥ ಮನುಷ್ಯನಿಗೆ ಯಾಕೆ ಎಂಬ ಒಂದು ಮಾರ್ಮಿಕವಾದ ಸಂದೇಶವನ್ನ ನಮಗೆ ಕೊಡ್ತಾರೆ. ಹಾಗೆಯೇ ಹೆಸರಿಗಷ್ಟೇ ಮನುಷ್ಯ ಎಂಬೆನಿಸಿಕೊಂಡ್ರೆ ಸಾಕೆ ಅಂತ ಅವರ ಪ್ರಶ್ನೆ ಇದೆ, ಅಂತ ಕವನ ಇದೆ. ಆ ಕವನ ಮನುಷ್ಯತ್ವದ ಕುರಿತಾಗಿ ಮಾನವೀಯ ಸಂಬಂಧಗಳನ್ನ ಹೆಚ್ಚಿಸಿಕೊಳ್ಳಲಿಕ್ಕೆ ಬೇಕಾದಂತ ಇರುವಂತಹ ವಿಶೇಷವಾದಂತಹ ಸಂಗತಿಯನ್ನ ನಮಗೆ ಹೇಳ್ತದೆ.
ಎಲ್ಲಿ ಅವರ ಒಂದು ಕವನದಲ್ಲಿ ಒಳ್ಳೆಯತನವೇ ಗೆಲ್ಲುವುದಿಲ್ಲಿ, ಒಳ್ಳೆಯ ಮನಕ್ಕೆ ಒಳಿತಾಗುವುದಿಲ್ಲಿ ಎಂಬ ಒಂದು ಸಾಲು ಇದೆ. ಬಹಳ ಒಳ್ಳೆಯದು. ಯಾಕಂದ್ರೆ ಮನುಷ್ಯನಲ್ಲಿ ಅನೇಕ ಕೆಟ್ಟ ಭಾವನೆಗಳು ಅಥವಾ ಕಾಮಕ್ರೋಧ ಲೋಭ ಮೋಹ ಅಂತಹ ಆ ಅರಿಷಡ್ವರ್ಗಗಳನ್ನು ಮೀರಲಿಕ್ಕೆ ಸಾಧ್ಯ ಇರುವಂತಹ ವಿಶೇಷ ಇದು ಮನುಷ್ಯನಲ್ಲಿ ಇರುವಂಥದ್ದು. ಅದನ್ನು ಬಿಟ್ಟು ಒಳ್ಳೆಯತನಕ್ಕೆ ಒಳಿತಾಗುವುದು ಎಂಬ ಸಂದೇಶವನ್ನು ಕೊಡ್ತಾರೆ. ಪ್ರೀತಿ ಸ್ನೇಹ ಹಂಚಿ ನಡೆಯುವ ನಿಸ್ವಾರ್ಥ ಪಾಠ ಪಾಠವ ಕಲಿಸಿ ಅಂತ ಹೇಳ್ತಾರೆ ಕವನದಲ್ಲಿ. ಇದು ಯಾಕಂದ್ರೆ ನಮ್ಮಲ್ಲಿ ಉಳಿಯುವುದು ಪ್ರೀತಿ ಸ್ನೇಹ, ಈ ಒಳ್ಳೆಯ ಗುಣಗಳು ಸಾಮಾನ್ಯವಾಗಿ ನಮ್ಮನ್ನ ಮುಂದೆ ಮುಂದಕ್ಕೆ ಜೀವನದಲ್ಲಿ ನಮ್ಮನ್ನು ಉಳಿಯುವ ಹಾಗೆ ಮತ್ತು ಜೀವನದ ನಂತರವೂ ನಾವು ಉಳಿಯುವ ಹಾಗೆ ಮಾಡುವಂಥದ್ದು ಅಂತ ಗುಣವನ್ನ ಅವರು ಇದರಲ್ಲಿ ಪ್ರತಿಪಾದಿಸಿದ್ದಾರೆ. ಹಾಗೆ ಇನ್ನೊಂದು ಕವನ ಬುದ್ಧನಾಗು ಮಾನವ ಅಂತ ಹೇಳ್ತಾರೆ. ಮನುಷ್ಯ ಸಾಮಾನ್ಯ ಮಾನವನಾಗಿರುವುದಲ್ಲ, ಸಾಮಾನ್ಯನಾಗಿ ಹುಟ್ಟಿದಂತಹ ಬುದ್ಧನ ಹೋಲಿಕೆಯನ್ನ ನಾವು ನೋಡಿದರೆ ಮನುಷ್ಯ ಬುದ್ಧನಾಗಬೇಕು, ಯಾವಾಗಲೂ ಪ್ರಾತಸ್ಮರಣೀಯನಾಗಿ ಉಳಿಬೇಕಿದ್ರೆ ಅವನು ಆ ಒಳ್ಳೆಯತನವನ್ನು ರೂಢಿಸಿಕೊಳ್ಬೇಕೆಂಬ ಇದನ್ನು ಹೇಳ್ತಾರೆ. ಇವರ ಕವನಗಳಲ್ಲಿರುವ ವಿಶೇಷವಾದ ಇನ್ನೊಂದು ಅಂಶ ಅಂದರೆ ಧನಾತ್ಮಕ ಚಿಂತನೆ, ಹಾಗೆ ಆಶಾವಾದ. ಧನಾತ್ಮಕ ಚಿಂತನೆ ಅಂದ್ರೆ ಏನು ನೋಡಿ, ನಗು ಎಂಬ ಒಂದು ಕವನ ಇದೆ. ನಗುವಿಂದಲೇ ನಾನು ಖುಷಿಯಾಗಿರುತ್ತೇನೆ ಅಂತ ಹೇಳ್ತಾರೆ. ಎಂಥ ಸಂದರ್ಭವೇ ಬರಲಿ, ನಗು ನಮ್ಮ ದುಃಖವನ್ನೆಲ್ಲ ಮರೆಮಾಚಿ ಸಂತೋಷ ಖುಷಿಯಾಗಿರುವಂತೆ ಮಾಡ್ತದೆ. ಇದು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕಾದ ವಿಚಾರ. ಅದನ್ನು ಹಾಗೆ ಅವರು ಬಹುಶಃ ಏಕಾಂತದಲ್ಲಿ ತುಂಬಾ ಸಮಯ ಅವರು ಕಳಿಬೇಕಾದಂಥ ಸನ್ನಿವೇಶ ಬಂದಾಗ ಅವರು ಹೇಳ್ತಾರೆ, ಏಕಾಂತದಲ್ಲಿ ಖುಷಿ ಇದೆ ಎಂಬುದನ್ನು ಮರೆಯಬೇಡ. ಏಕಾಂತವು ಕೂಡ ನಮಗೆ ಖುಷಿಯನ್ನು ಕೊಡ್ತದೆ. ಯಾಕಂದ್ರೆ ಜಂಜಾಟದಲ್ಲಿರುವಾಗ ಮನಸ್ಸು ಆ ಬೇರೆ ಬೇರೆ ಕಡೆಗೆ ಹೋಗ್ತದೆ. ಆದರೆ ಏಕಾಂತದಲ್ಲಿ ನಮ್ಮ ಮನಸ್ಸನ್ನು ಖುಷಿಯಾಗಿಟ್ಟುಕೊಳ್ಳಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಅವರು ಸಾಧಿಸಿ ತೋರಿಸಿದ್ದಾರೆ. ಹಾಗೆ ಕಷ್ಟ ನಷ್ಟಗಳ ಆಚೆಗೆ ಸುಂದರವಾದ ಬದುಕಿದೆ ಅಂತ ಹೇಳ್ತಾರೆ. ಮನುಷ್ಯನಿಗೆ ಕಷ್ಟ ನಷ್ಟಗಳು ಬರುವಾಗ ಅವನು ಚಿಂತಿತನಾಗುವುದು ಮತ್ತು ಅದರಲ್ಲಿ ಮುಳುಗಿ ಹೋಗುವುದು ಬಹಳ ವಿಶೇಷ. ಆದರೆ ಅದರಿಂದ ಆಚೆಗೆ ಸುಂದರವಾದ ಬದುಕಿದೆ ಅಂತ ಅವರು ಸಾಧಿಸಿ ತೋರಿಸ್ತಾರೆ. ಇಂದಿನ ಅವಮಾನವೇ ಮುಂದಿನ ಸನ್ಮಾನವಾಗುವುದು ಎಂಬುದು ಕವಿತೆಯಲ್ಲಿ ಹೇಳ್ತಾರೆ. ಅಂದ್ರೆ ಆ ಮನುಷ್ಯನಿಗೆ ಸಾಮಾನ್ಯವಾಗಿ ಅವಮಾನ ಸನ್ಮಾನಗಳು ಅಥವಾ ಹೊಗಳಿಕೆ ತೆಗಳಿಕೆಗಳು ಬರುವುದು ಸ್ವಾಭಾವಿಕ. ಅಂತ ತೆಗಳಿಕೆಗಳನ್ನು ನಾವು ಬಿಟ್ಟು ಆ ಹೊಗಳಿಕೆಯನ್ನು ಮಾತ್ರ ಸ್ವೀಕರಿಸ್ತೇವೆ. ಆದ ಅದಲ್ಲ, ಅವರ ಅಭಿಪ್ರಾಯದಲ್ಲಿ ಆ ತೆಗಳಿಕೆ ಕೂಡ ನಮಗೆ ಜೀವನದ ಪಾಠವನ್ನು ಕಲಿಸ್ತದೆ. ಆದ್ದರಿಂದ ಇಂದಿನ ಅವಮಾನ ಕೂಡ ನಮಗೆ ಮುಂದಿನ ಸನ್ಮಾನ ಆಗೋಕ್ಕೆ ಅವಕಾಶ ಇದೆ ಅಂತ ಹೇಳ್ತಾರೆ. ಇದು ನಮಗೆ ಯಾಕಂದ್ರೆ ಈ ಆಶಾವಾದದ ಒಂದು ವಿಶೇಷವಾದಂತಹ ಲಕ್ಷಣ, ಒಂದು ಸೂಚನೆ. ಹಾಗೆ ಸಾವಿರ ಸೋಲುಗಳಾಚೆ ಗೆಲುವಿದೆ ಎಂಬ ಒಂದು ಮಾತನ್ನು ಹೇಳ್ತಾರೆ ಅವರೊಂದು ಕವನದಲ್ಲಿ. ಇದು ನನಗೆ ನೆನಪಾಯಿತು. ಥಾಮಸ್ ಆಲ್ವಾ ಎಡಿಸನ್ ಆ ವಿದ್ಯುತ್ ಬಲ್ಬನ್ನು ಕಂಡುಹಿಡಿಯಲಿಕ್ಕೆ ಹತ್ತು ಸಾವಿರ ವ್ಯರ್ಥ ಪ್ರಯೋಗಗಳನ್ನು ಮಾಡಿದ್ದಾರಂತೆ. ಈ ವ್ಯರ್ಥ ಪ್ರಯೋಗಗಳನ್ನು ಮಾಡಿದಾಗ ಕೂಡ ಅವರನ್ನು ಕೇಳಿದರಂತೆ, ಯಾಕೆ ಮಾರ ಇಂಥದೆಲ್ಲ ಮಾಡ್ತೀನಿ ನೀನು ಅಂತ ಕೇಳಿದಂತೆ. ಆಗ ಆ ಎಡಿಸನ್ ಹೇಳ್ತಾರಂತೆ, ಆ ದಾರಿಯಲ್ಲಿ ಹೋಗದೆ ಹೋದರೆ ನನಗೆ ಯಶಸ್ಸು ಸಿಗುವುದಿಲ್ಲ ಅಂತ ನನಗೆ ಗೊತ್ತಾಗ್ತದಲ್ಲ, ಆ ಅನುಭವ ಆಗ್ತದಲ್ಲ, ಆದ್ದರಿಂದ ನಾನು ಹೋಗ್ತೇನೆ. ಹಾಗೆ ಅಂತ ಹತ್ತು ಸಾವಿರ ವ್ಯರ್ಥ ಪ್ರಯೋಗಗಳನ್ನು ಮಾಡಿ ಮತ್ತೆ ಅವನು ಯಶಸ್ಸು ಸಾಧಿಸಿದ, ಇಡೀ ಜಗತ್ತಲ್ಲಿ ಬೆಳಗಿದ. ಇಂಥ ಒಂದು ಅವಕಾಶವನ್ನು ನಾವು ಹತ್ತು ಸಾವಿರ ವ್ಯರ್ಥ ಸೋಲುಗಳ ಮಧ್ಯೆಯೂ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವುದನ್ನು ಅವರು ಹೇಳ್ತಾರೆ. ಇನ್ನು ಅವರ ಕವನಗಳಲ್ಲಿ ಸಾಮಾಜಿಕ ಕಳಕಳಿ ಚೆನ್ನಾಗಿದೆ. ಈಗಾಗಲೇ ನಮ್ಮ ಪಳಗಾಯರು ಹೇಳಿದರು, ಆ ಈ ಸಾಮಾಜಿಕ ಒಂದು ಚಿಂತನೆ ಅವರ ಇದರಲ್ಲಿ ಇದೆ ಅಂತೇಳಿ. ಸಮಾಜದ ಅಂಕುಡೊಂಕುಗಳಿಗೆ ನಾವು ಧ್ವನಿ ಆಗಬೇಕು ಅಂತ ಒಂದು ಆಶಯ ಅದರಲ್ಲಿದೆ. ಇಲ್ಲಿ ಯಾರೂ ಪರಿಪೂರ್ಣರಲ್ಲ ಅಂದ್ರೆ ನಾವೆಲ್ಲ ಪರಿಪೂರ್ಣರೆಂಬಂತ ಭಾವನೆ ಅಥವಾ ನಾವು ಯಶಸ್ಸನ್ನು ಸಾಧಿಸಿದ ಕೂಡಲೇ ಪರಿಪೂರ್ಣತೆ ಬಂದುಬಿಟ್ಟಿದೆ ಎಂಬಂತ ಭಾವನೆ ಯಾರಿಗೂ ಬೇಕಾಗಿಲ್ಲ. ಆ ಯಶಸ್ಸು ಆ ಪರಿ ಆ ಯಶಸ್ಸು ಒಂದು ಪರಿಪೂರ್ಣತೆಯನ್ನು ಸಾಧಿಸಲಿಕ್ಕೆ ನಮ್ಮ ಜೀವನದ ಉದ್ದಕ್ಕೂ ಅವಕಾಶ ಇದೆ ಎಂಬುದನ್ನು ಅವರು ಹೇಳ್ತಾರೆ. ಎಚ್ಚರ ವಹಿಸಬೇಕು ಮಳೆಗಾಲದಲ್ಲಿ. ಇದು ಮಕ್ಕಳಿಗಾಗಿ ಮಾತ್ರ ಅಲ್ಲ, ಸಾಮಾಜಿಕವಾಗಿ ಬಹಳಷ್ಟು ಜನ ನಮ್ಗೆ ಗೊತ್ತಿದೆ. ಈಗ ಮೊನ್ನೆ ಮೊನ್ನೆ ಮಳೆಗಾಲ ಬಂದಾಗ ಮಂಗಳೂರಿನಲ್ಲಿ ಕೂಡ ಕೆಲವು ಜನ ಸತ್ರು. ಅಂದ್ರೆ ಎಚ್ಚರ ಇರಬೇಕು ಅಂತ ಹೇಳೋದ್ರ ಬಗ್ಗೆ ಬಹಳ ಸಾಮಾಜಿಕ ಕಳಕಳಿ ಅವರ ಅವರ ಕವನದಲ್ಲಿ ಇದೆ. ಅಂದ್ರೆ ಆ ಇನ್ನೊಂದು ಪ್ರಾಮುಖ್ಯವಾಗಿ ಹಿರಿಯರ ಬದುಕಿನ ರೀತಿಯನ್ನು ನಾವು ಮರೆಯುತ್ತಿದ್ದೇವೆ ಅಂತ ಹೇಳ್ತಾರೆ. ಅದು ಬಹಳ ಮಾರ್ಮಿಕವಾದ ಚಿಂತನೆ. ಯಾಕಂದ್ರೆ ಈ ಹಿಂದಿನ ಹಿರಿಯರಲ್ಲಿ ಇದ್ದಂತಹ ಒಳ್ಳೆಯ ಗುಣಗಳು ನಮ್ಮ ಜನಗಳಲ್ಲಿ ಈಗ ನಮಗೆ ಕಡಿಮೆ ಆಗ್ತಾ ಬಂತು. ಯಾಕಂದ್ರೆ ಅವರಲ್ಲಿ ನಿಸ್ವಾರ್ಥ ಬದುಕು ಮತ್ತೆ ಸಾಮಾಜಿಕವಾಗಿ ಬದುಕುವಂತಹ ಅನೇಕ ಯೋಗ್ಯತೆಗಳು ಅವರಲ್ಲಿ ಇತ್ತು. ಇತ್ತೀಚಿನ ಜನಗಳಲ್ಲಿ ಅದು ಕಡಿಮೆ ಆಗ್ತಾ ಬಂದಿದೆ. ಬಹಳಷ್ಟು ಜನ ಸ್ವಾರ್ಥಪರರು ಅಥವಾ ಯಾವುದೇ ಒಂದು ಆ ಸಾಮಾಜಿಕವಾದ ಚಿಂತನೆಗಳು, ನಾನು ಇತರ ವಿಷಯಕ್ಕೆ ನಾನೇಕೆ ಗೊಡವೆ ಹಂಚಿಕೊಳ್ಬೇಕು ಅಂತ ಅಭಿಪ್ರಾಯದಲ್ಲಿದ್ದಾರೆ. ಹಾಗಾಗಿ ಅದು ಸರಿಯಲ್ಲ. ಬದುಕಿ ಅವರ ಹಿರಿಯರ ಬದುಕಿನ ರೀತಿಯನ್ನು ನಾವು ಅನುಸರಿಸಿ ನಾವು ಆ ಒಳ್ಳೆಯ ಗುಣಗಳನ್ನು ಮೂಡಿಸಿಕೊಂಡು ಬದುಕಬೇಕು ಅಂತ ಹೇಳ್ತಾರೆ. ಅವರಿಗೆ ಬದುಕಿನ ಬಗ್ಗೆ ಅಚ್ಚರಿ ಮತ್ತು ಭರವಸೆ ಇದೆ. ಈ ಒಂದು ವಿಶೇಷತೆಯನ್ನ ನಾವು ಅವರ ಎಲ್ಲ ಕವನಗಳಲ್ಲಿ ಕಾಣ್ತೇವೆ. ಈ ಪುಸ್ತಕ ನೋಡಿದ್ರೆ ಇದರಲ್ಲಿ ಪ್ರಾಮುಖ್ಯವಾಗಿ ಒಂದು ಆ ಮುಖಪುಟ ಇದೆ, ಬಹಳ ಚೆನ್ನಾಗಿದೆ ನೋಡಿ. ಬದುಕು ಒಂದು ಸಂಸಾರ ಸಾಗರದ ಮಧ್ಯೆ ಒಂದು ಹಾಗ ನಾವೇ ಆ, ಹರಿತಾ ಇದೆ. ಅದು ಯಾಕೆ ಗೊತ್ತು ಗುರಿ ಉಂಟಾ ಇಲ್ಲೋ ಗೊತ್ತಿಲ್ಲ ನಮ್ಗೆ. ಆ, ಪ್ರಾಮುಖ್ಯವಾಗಿ ಎಲ್ಲರಿಗೂ ಕೂಡ ಆ ನಾವಿಗೆ ಗೊತ್ತು ಗುರಿ ಉಂಟಾ ಇಲ್ಲೋ ಅಂತ ಗೊತ್ತಿಲ್ಲ. ಆದರೆ ನಾವಿಕ ಚೆನ್ನಾಗಿದ್ರೆ ಅದನ್ನು ದಡ ಸೇರಿಸಿಕೊಂಡು ಎಂಬ ಒಂದು ಅಭಿಪ್ರಾಯವನ್ನ ಈ ಕವನದಲ್ಲಿ ನಾವು ಕಾಣ್ತೇವೆ. ಇದು ಆ ಕವನ ಸಂಕಲನದಲ್ಲಿ ಕಾಣ್ತೇವೆ. ಅದು ಈ ಕವನಗಳ ಸಂಕಲನ ಅರ್ಥಪೂರ್ಣವಾಗಿದೆ. ದಯವಿಟ್ಟು ನೀವೆಲ್ಲ ಕೊಂಡು ಓದಿ ಆ ಪುಸ್ತಕವನ್ನ, ಅವರ ಮನಸ್ಸಿನ ಅನಿಸಿಕೆಗಳನ್ನ ನೀವು ಪುಸ್ತಕದಲ್ಲಿ ನೋಡಿ ಅಂತ ಹೇಳ್ತಾ, ಅವರ ಪುಸ್ತಕ ಇವತ್ತು ಬೇಕಾದ್ರೆ ಇಲ್ಲಿ ಈಗಾಗಲೇ ರಾಮಚಂದ್ರ ಹೇಳಿದಾಗೆ ಆ, ಇಲ್ಲಿ ಇದೆ, ಬಿಡುಗಡೆಯಾಗಿದೆ. ಅವರನ್ನು ನೂರು ರೂಪಾಯಿಯ ಬೆಲೆ ಇದ್ರೂ ಕೂಡ ಎಂಬತ್ತು ರೂಪಾಯಿಗೆ ಅದನ್ನು ಇವತ್ತು ಕೊಡ್ತಾ ಇದ್ದಾರೆ. ದಯವಿಟ್ಟು ಕೊಂಡು ಓದಿ ಅಂತ ಹೇಳ್ತಾ ಎಲ್ಲರಿಗೂ ಈ ಅವಕಾಶವನ್ನು ಒದಗಿಸಿಕೊಂಡಂತಹ.
ಸಂಧ್ಯಾರಶ್ಮಿ ಸಾಹಿತ್ಯ ಸಂಘದವರಿಗೆ ಮತ್ತು ಸುಳ್ಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಪುಸ್ತಕಕ್ಕೆ ಬೆನ್ನುಡಿಯನ್ನು ಬರೆದು ಕೊಡುವುದರ ಜೊತೆಗೆ ಪುಸ್ತಕ ಮಾಡುವ ಸಂದರ್ಭದಲ್ಲಿ ಸಹಕರಿಸಿದ ಚಂದ್ರರಾಜ ಅಕ್ಕನವರಿಗೆ ಹಾಗೂ ಮುನ್ನುಡಿಯನ್ನು ಬರೆದುಕೊಟ್ಟ ಸಂಗೀತ ಮೇಡಮ್ ಅವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಪುಸ್ತಕವನ್ನು ಅಂದವಾಗಿ ಮುದ್ರಿಸಿಕೊಟ್ಟ ಗಣೇಶ್ ಪ್ರಿಂಟರ್ಸ್ನ ಭರತಣ್ಣನವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಸಹಕರಿಸಿದ ಪಾಣಂಗೆ ರಾಮಚಂದ್ರ ಸರ್ ಅವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಹಾಗೆ ಈ ಸಂದರ್ಭದಲ್ಲಿ ಪುಸ್ತಕ ಮಾಡುವ ಸಂದರ್ಭದಲ್ಲಿ ಹಾಗೂ ಪುಸ್ತಕ ಮಾಡುವ ಸಂದರ್ಭದಲ್ಲಿ ಹಾಗೂ ಪ್ರಾರಂಭದಿಂದಲೂ ಸಹಕರಿಸಿದ ನನ್ನ ತಂದೆ ತಾಯಿಯವರಿಗೆ ಹಾಗೂ ಮುರಳಿ ಸರ್ ಅವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಸದಾ ನಮ್ಮನ್ನು ಪ್ರೋತ್ಸಾಹಿಸುವ ಸ್ನೇಹಿತರಿಗೆ, ಪರಿಚಯಸ್ಥರಿಗೆ, ಕುಟುಂಬಸ್ಥರಿಗೆ ಹಾಗೂ ಊರಿನವರಿಗೆ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಪುಸ್ತಕ ಬಿಡುಗಡೆ ಅವಕಾಶ ಕಲ್ಪಿಸಿದ ಸಂದರ್ಭ ಸಾಹಿತ್ಯ ಸಂಘದವರಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಿಡುಗಡೆ ಮಾಡುವಂತ ಒಂದು ಜವಾಬ್ದಾರಿ ಅದು ನನಗೆ ಗೊತ್ತಿರಲಿಲ್ಲ. ಬಿಡುಗಡೆ ಮಾಡಿದ ಮೇಲೆ ಅದರ ಬಗ್ಗೆ ಒಂದು ಮಾತಾದ್ರೂ ನಾನು ಹೇಳಬೇಕು. ಇದು ಹೊಸ ಲೇಖಕರು ಬರೆದದ್ದು ಅನ್ನೋ ಕಾರಣಕ್ಕಾಗಿ ಅದು ಚೆನ್ನಾಗಿಲ್ಲ ಅಂತ ಹೇಳಿ ಗುರುತಿಸಬೇಕಾದ ಅವಶ್ಯಕತೆ ಏನಿಲ್ಲ. ಕಾವ್ಯ ಅನ್ನುವಂಥದ್ದು ಅದು ಯಾವ ರೀತಿ ನಮ್ಮನ್ನು ಕಟ್ಟಿಕೊಡ್ತದೆ ಅನ್ನುವಂಥದ್ದು ಬಹಳ ಮುಖ್ಯ. ಅದು ಹೊಸಬರಲ್ಲಿಯೂ ಬರ್ಬೋದು, ಹಳಬರಲ್ಲಿಯೂ ಬರ್ಬೋದು, ಬರಬಾರ್ದು ಅಂತ ಹೇಳುವಂಥದ್ದೇನಿಲ್ಲ. ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಅಂತೇಳಿ ಹೇಳಿದ್ರೆ ಗಿಡಗಂಟೆಗಳಿಗೆ ಕೊರಳು ಇಲ್ಲ, ಆದ್ರೆ ಕೊರಳು ಇಲ್ಲದಲ್ಲಿ ಮನುಷ್ಯನ ಕೊರಳಿನ ಧ್ವನಿಯನ್ನು ಆರೋಪಿಸಿ ಕಾಣುವ ಒಳಗಣ್ಣಿನ ಶಕ್ತಿ ಅಲ್ಲಿದೆ. ಆ ಕಾರಣಕ್ಕೆ ಅದು ಮುಖ್ಯ ಆಗ್ತದೆ ಅನ್ನೋದು. ಆ ಒಂದು ಎರಡು ಮೂರು ಸಾಲುಗಳನ್ನು ನಾನು ಈಗ ಈಗಷ್ಟೇ ನೋಡಿದ್ ನಾನು ಈ ಪುಸ್ತಕ, ಅದನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ನೋಡಿ, ಸೋಲನ್ನು ಸೋಲಿಸುವ ಕ್ಷಣವು ಬರುವುದು ಅಂತೇಳಿ ಹೇಳುವಂತ ಒಂದು ಕಲ್ಪನೆ ಇದೆ. ಸೋಲನ್ನು ಸೋಲಿಸುವ ಕ್ಷಣವು ಬರುವುದು ಅಂತ ಹೇಳುವುದು, ಸೋಲನ್ನು ಸೋಲಿಸಲಿಕ್ಕೆ ಯಾವಾಗ ಸಾಧ್ಯ ಅನ್ನುವಂತ ಒಂದು ಆ ಚಿಂತನಾತ್ಮಕವಾದ ಹಿನ್ನೆಲೆಯನ್ನು ಇದು ತೆರೆದಿಡ್ತದೆ ಅಂತ ಹೇಳುವಂತ ಒಂದು ಅಂಶ ಇಲ್ಲಿ ಗಮನಿಸಬೇಕಾದ್ದು. ಆಮೇಲೆ ನಗು ಅಂತೇಳಿ ಹೇಳುವಂತ ಒಂದು ಚಂದದ ಪದ್ಯ ಇದೆ. ಒಂಟಿಯಾದ ಪಯಣದಲ್ಲಿ ಜೊತೆಯಾಗಿ ನಡೆದ ನಗು ಅಂತ ಹೇಳುದು. ನಗು ಅನ್ನೋದು ಒಂದು ಸಂಗಾತಿಯಾಗಿ ಜೀವನದ ಉದ್ದಕ್ಕೂ ಜೊತೆಯಾಗಿರ್ತದೆ ಅನ್ನೋದು. ಅದರಲ್ಲಿ ಅವರು ಕವಿತೆಯನ್ನು ಕೊನೆಗೊಳಿಸುವ ಭಾಗ ಬಹಳ ಚೆನ್ನಾಗಿದೆ. ದೂರ ಆದ ನಗುವನ್ನು ಮರಳಿ ತರಲು ಈ ಪಯಣ ಮುನ್ನಡೆದಿದೆ. ಅಂದ್ರೆ ಪಯಣದ ಉದ್ದೇಶವೇ ನಗುವಿನ ಗಳಿಕೆ ಅಂತೇಳಿ ಹೇಳುವಂಥದ್ದು. ಇಡೀ ಜೀವನವನ್ನೇ ಅನುಸಂಧಾನ ಮಾಡುವ ಪ್ರಕ್ರಿಯೆಯಲ್ಲಿ ಇದು ಸಾಗ್ತದೆ. ಇನ್ನೊಂದು ಸಾಲು ಮೂಕ ಮನಸ್ಸಿದು ಎತ್ತ ಸಾಗಿದೆ ಅಂತ ಇದೆ, ಅದರಲ್ಲಿ ಚೆನ್ನಾಗಿದೆ. ಮಾತು ಮಾತಲ್ಲಿ ಮೌನ ಮುರಿದಿದೆ, ಮಾತಿನಲ್ಲಿ ಮೌನ ಮುರಿದಿದೆ ಅಂತ ಹೇಳುವಂಥದ್ದು.
ಮಾತಿನಲ್ಲಿ ಮೌನವನ್ನು ಮುರಿಯುವ ಕ್ರಿಯೆ, ಅಂದ್ರೆ ಮಾತು ಅನ್ನುವುದು ಒಂದು ಮುರಿಯುವ ಕ್ರಿಯೆಯಾಗಿ ಕೆಲಸ ಮಾಡ್ತದೆ. ಮುರಿಯುವಾಗ ಉಂಟಾಗುವ ಪರಿಣಾಮ ಏನು ಅನ್ನುವ ಹಿನ್ನೆಲೆಯಲ್ಲಿ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಕನಸು ಕಾಣುತ್ತಾ ಕಣ್ಣು ದಣಿದಿದೆ, ಕನಸು ಕಾಣ್ತಾ ಕಾಣ್ತಾ ಕಣ್ಣು ದಣದೇ ಹೋಗಿದೆ ಅಂತೇಳಿ, ಅಂದ್ರೆ ಆ ಕನಸನ್ನು ಸಾಕಾರಗೊಳಿಸಲಿಕ್ಕೆ ಇರುವಂತಹ ಪ್ರಯತ್ನಗಳ ಕುರಿತಾಗಿ ಅದರ ಒಂದು ಸಾಧನಾಶೀಲತೆಯನ್ನು ಕಾವ್ಯಾತ್ಮಕ ಹಿನ್ನೆಲೆಯಲ್ಲಿ ಬರೆಯುವ ಕೆಲಸವನ್ನು ಮಾಡಿದ್ದಾರೆ. ಹೊಸ ತಲೆಮಾರಿನ ಬರಹಗಾರರಾಗಿ ಉಲ್ಲಾಸ್ ಅವರನ್ನು ನಾನು ಅಭಿನಂದಿಸ್ತೇನೆ. ಇಲ್ಲಿ.